Fine fine. ಈಗ ಲೋಕೇಶ್ವರ್ ಸರ್, ಜೈಲಧಿಕಾರಿಗಳಿಗೆ ಬಿಟ್ಟಿದ್ದು ಅಂತ ಇದೆ. ಜೈಲಧಿಕಾರಿಗಳು ಆಬ್ವಿಯಸ್ಲಿ ಜೈಲ್ ಮ್ಯಾನ್ಯಲ್ನ ಹಿಡ್ಕೊಳ್ತಾರೆ. ಹಳೆ ಕೋಪ ತೀರಿಸ್ಕೋತಾ ಇದ್ದಾರೋ ಇಲ್ವೋ, ಅಥವಾ ಭಯಂಕರವಾಗಿ ಸ್ಟ್ರಿಕ್ಟ್ ಆಗಿರ್ತಕ್ಕಂಥ ಆಫೀಸರ್ಸ್ ಅಲ್ಲಿದ್ದಾರೋ, ಪ್ರತಿಯೊಂದು ಒಂದೊಂದು ಅಕ್ಷರ ಓದ್ಕೊಂಡು ಅದನ್ನು ಜಾರಿ ಮಾಡೋದನ್ನು ಗೊತ್ತಿಲ್ಲ. ಆದರೆ 125 ಎಕರೆಗಳ ಈ ಸಾಮ್ರಾಜ್ಯದಲ್ಲಿ, ಈ ಜೈಲು ಸಾಮ್ರಾಜ್ಯದಲ್ಲಿ ಏನು ನಡೀತಾ ಇದೆ, ಏನು ನಡೀತಾ ಇಲ್ಲ ಎನ್ನುವುದರ ಬಗ್ಗೆ ಲೋಕೇಶ್ವರ್ ಸರ್ ನಿಖರವಾಗಿ ಹೇಳ್ತಾ ಇದ್ದಾರೆ. ರಮಾಕಾಂತ್ ಆ್ಯಕ್ಯುರೇಟಾಗಿ ಮಾತಾಡ್ತಾ ಇದ್ದಾರೆ. ದಿಲೀಪ್ ಕುಮಾರ್ ಅವ್ರಿಗೆ ಅದ್ಭುತವಾಗಿ ಗೊತ್ತು ಅದ್ರ ಬಗ್ಗೆ ಅಂತ ಹೇಳಲಿಕ್ಕೆ ಯಾರ ಕೈಲೂ ಸಾಧ್ಯ ಇಲ್ಲ ಸರ್. ಇದರ ಮಧ್ಯೆ ಈ ವ್ಯಕ್ತಿ ಹೇಳ್ತಿರ್ತಕ್ಕಂಥ ಅರ್ಜಿ ಪ್ರಕಾರ ಹೋಗ್ಬಿಟ್ರು ಇದು ಐಷಾರಾಮಿ ಸೌಲಭ್ಯ ಕೇಳ್ತಾ ಇಲ್ಲ ಅಂತ ಅನ್ನಿಸ್ತಿದೆ ಸರ್. ಸೊ ಏನು ಮಾಡಬಹುದು ಈ ಕೇಸಲ್ಲಿ ಅಂತ?
ನೋಡಿ, ಈಗ ಕೋರ್ಟು ಕೂತಿರುವಂತ ಜಡ್ಜ್ಗಳಿಗೂ ಸಾಕಷ್ಟು ಅನುಭವ ಆಗಿರೋರು, ಅವರು ಇತರ ಬಗ್ಗೆ ಇತರೆ ಅನೇಕ ಜಡ್ಜ್ಗಳ ಹತ್ರ ಚರ್ಚೆನೂ ಮಾಡ್ತಾರೆ.
ಹ್ಞೂ
ನಿಮ್ಗೆ ಮಾಹಿತಿ ಹೇಳ್ತಾ ಇದ್ದೀನಿ.
ಹ್ಞೂ
ಯಾಕೆಂದ್ರೆ ಇಲ್ಲಿ ಒಬ್ಬ ಸೂಕ್ಷ್ಮಾತೀತ ಪ್ರಕರಣದಲ್ಲಿ ಒಬ್ಬ ಗೊತ್ತಿರ್ತ ಅಂದ್ರೆ ವೆರಿ ಫೆಮಿಲಿಯರ್ ಪರ್ಸನ್ ನ ಪ್ರಶ್ನೆ ಇದ್ರಲ್ಲಿ ಇರೋದ್ರಿಂದ ಎಲ್ಲಾ ವಿಚಾರನೂ ನಾಳೆ ಸೂಕ್ಷ್ಮತೆಯಲ್ಲಿ ಕಾನೂನಿನ ಚೌಕಟ್ಟಲ್ಲಿ ಒಳಪಡುತ್ತೆ, ಚರ್ಚೆಗೆ ಬರುತ್ತೆ, ನಾಳೆ ನಮಗೂ ಸಮಸ್ಯೆ ಬರುತ್ತೆ ಇನ್ನೊಂದು ಎಲ್ಲರಿಗೂ ಗೊತ್ತಿದ್ದೇ ಇದ್ರ ಬಗ್ಗೆ ನಡೀತಾ ಇರೋದು.
ಹ್ಞೂ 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 ಹ್ಞೂ
ಒಂದು ಏನ್ ಮಾಡ್ಬೋದು ಅನ್ನೋದು ವಿಚಾರಕ್ಕೆ ಈಗ ಆಲ್ರೆಡಿ ಒಂದು ಸ್ಪೆಷಲ್ ಕೇಸ್ ತರ ಒಂದು ಎಕ್ಸ್ಟ್ರಾ ಬೆಡ್ಶೀಟು, ಒಂದು ಎಕ್ಸ್ಟ್ರಾ ಬೆಡ್ ಕೊಡೋ ಒಂದು ಪ್ರಯತ್ನನ ಕೋರ್ಟ್ ಏನಾದ್ರು ತೀರ್ಮಾನ ತಗೊಳೋದಂತನೋ ಅಥವಾ ಆತನಿಗೆ 1 ಗಂಟೆ ಎಕ್ಸ್ಟ್ರಾ ಆಚೆಕಡೆ ಬಿಸಿಲಲ್ಲಿ ಕರ್ಕೊಂಡೋಗಿ ಸೆಕ್ಯೂರಿಟಿ ಕೊಟ್ಟು ದಿನ ಬಿಸಿಲಲ್ಲಿ ನಿಲ್ಸಿ ಕರ್ಕೊಂಬರೋ ಪ್ರಯತ್ನಕ್ಕೂ ಅಥವಾ ವಾಕಿಂಗ್ ಮಾಡೋಕ್ಕೂ ಕೇರ್ ತಗೊಳೋದು, ಇಂಥ ಒಂದು ಮ್ಯಾಕ್ಸಿಮಮ್ ರಿಲ್ಯಾಕ್ಸೇಷನ್ ಕೊಡುವಂತ ಒಂದು ಸ್ಪೆಷಲ್ ಕೇಸ್ ಆಗಿ ತಗೊಳೋದಕ್ಕೆ ಪ್ರಯತ್ನ ಮಾಡ್ಬೋದು ಬಿಟ್ರೆ ಬೇರೆ ಇನ್ನೇನ್ ಮಾಡಕ್ಕೂ ಸಾಧ್ಯ ಇಲ್ಲ.
ಹ್ಞೂ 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 ಹ್ಞೂ
ಒಳಗಡೆ ಟ್ರೀಟ್ಮೆಂಟ್ ಅದನ್ನು ನಿಮ್ಗೆ ಗೊತ್ತಿದೆ, ಫೋಟೋಗ್ರಾಫಿಕ್ ಟ್ರೀಟ್ಮೆಂಟ್ ಅಂತ ಇದೆ.
ಹ್ಞೂ ಹ್ಞೂ
ಎಳೆ ಮಕ್ಳಿಗೆ ಬಿಸಿಲು ತಣ್ಣಗಿಡಕ್ಕಾಗಲ್ಲ ಅಂತೇಳಿ ಒಳಗೇನೆ ಕೊಡ್ತಾರೆ ಟ್ರೀಟ್ಮೆಂಟ್, ಬಿಸಿಲು ಏನು ಮೈಗೆ ಬಿಸಿ ಬರುವಂತದ್ದು.
ಹ್ಞೂ
ಆ ಟ್ರೀಟ್ಮೆಂಟ್ ಅನ್ನ ಬೇಕಾದ್ರೆ ಅವ್ರಿಗೆ ಕೊಟ್ಟು ಮೈಗೆ ಎಲ್ಲೂ ಫಂಗಸ್ ಆಗದಂಗೆ ನೋಡ್ಕೊಳೋ ಪ್ರಯತ್ನನು ಏನು ಒಂದು method of medicine medical science ಅಲ್ಲಿ ಇರೋ ತರದಲ್ಲೂ ಮಾಡಬಹುದು.
ಹ್ಞೂ ಹ್ಞೂ ಸರ್, ಈಗ ಉಚಿತವಾಗಿ ಸಿಗೋ, ಲೋಕೇಶ್ವರ್ ಸರ್, ಉಚಿತವಾಗಿ ಸಿಗೋ ಬಿಸಿಲು ಬಿಟ್ಬಿಟ್ಟು ಒಳಗಡೆ ಇಷ್ಟೆಲ್ಲ ಸರ್ಕಸ್ ಮಾಡೋ ಅವಶ್ಯಕತೆ ಇರುತ್ತಾ ಸರ್?
ಅದಲ್ದಲೆ ಮಲ್ಗೋದಕ್ಕೆ
ಫ್ರೀಯಾಗಿ ಸಿಗುತ್ತೆ ಬಿಸಿಲು.
ಅಲ್ಲಲ್ಲ, ನಾನು ಆಪ್ಷನ್ಸ್ ಹೇಳಿದ್ ನಾನು ನಿಮ್ಗೆ.
ಹಾಂ, okay okay, fine sir, fine. ಹಾಂ, ಹ್ಞೂ
ಅದ್ರಲ್ಲಿ ಏನ್ ಮಾಡ್ಲೇಬೇಕು ಅಂತ ನಾನು ಹೇಳಿದ್ನಲ್ಲ, 1 ಗಂಟೆ ಹೆಚ್ಚಿಗೆ ಆಯ್ತು, ಅದು ವಾಕ್ ಮಾಡ್ಲಿ, ಒಂದ್ ಇಬ್ರು ಮೂರು ಪೊಲೀಸ್ ಇದು ಗಾರ್ಡ್ ಹೆಚ್ಚಿಗೆ ಹಾಕಿ.
ಹ್ಞೂ nobody is losing nothing ಅಂತ ಸರ್. ಒಂದು ವೇಳೆ ಅದು ಮಾಡಿಬಿಟ್ರೆ nobody is losing nothing ಅಂತ.
ನಥಿಂಗ್ ಅಫ್ಕೋರ್ಸ್ ಅದಿರ್ಬೋದು. ಆದ್ರೆ ಕೋರ್ಟ್ ಪ್ರಾಬ್ಲಮ್ ಏನಂದ್ರೆ ಇವತ್ತು ಇದು ಎಕ್ಸಾಂಪಲ್ ಆಗ್ಬಾರ್ದು ಮುಂದೆ ಬೇರೆಯವ್ರಿಗೆಲ್ಲ.
ಹ್ಞೂ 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 ಹ್ಞೂ
ಈ ಎಕ್ಸಾಂಪಲ್ ಎಲ್ಲರೂ ಒಂದೊಂದು ಎಕ್ಸಾಮ್ಷನ್ಸ್ ಮತ್ತೊಂದು ಎಕ್ಸ್ಟ್ರಾ ಫೆಸಿಲಿಟೀಸ್ ಕೇಳಕ್ ಹೋದ್ರೆ ಜೈಲಲ್ಲಿ ಮ್ಯಾನೇಜ್ ಮಾಡೋದು ಕಷ್ಟ.
ಹ್ಞೂ ಹ್ಞೂ ಓಕೆ.
ಅಲ್ಲಿ ಎಲ್ಲರೂ ಈಕ್ವಲ್, ಎಲ್ಲರೂ ಯೂನಿಫಾರ್ಮ್ ಆಗಿ ನೋಡ್ಕೋಬೇಕು ಅನ್ನೋದು ಪ್ರಶ್ನೆ ಇದೆ.
ಹ್ಞೂ ಓಕೆ.
ಯಾರೋ ಇಬ್ರು ಮೂರ್ ಜನ ಇದ್ದಾರೆ ಅಂತ ಅಲ್ಲ, ಅಲ್ಲಿ ಸಾವಿರಾರು ಜನ ಇದ್ದಾರೆ. ಇದೊಂದೇ ಜೈಲ, ಕರ್ನಾಟಕದ ಪ್ರತಿಯೊಂದು ಡಿಸ್ಟ್ರಿಕ್ಟ್ ಅಲ್ಲೂ ಜೈಲ್ ಇದ್ದಾವೆ.
ಓಕೆ. ಹ್ಞೂ
ಅಲ್ಲಿರೋರೆಲ್ಲ ನಾಳೆ ಇದೇ ಪ್ರಶ್ನೆ ತಂದ್ರೆ ಏನ್ ಮಾಡ್ಬೇಕು?
ಹ್ಞೂ
ಅದು ಓಕೆ, ಅದು ನ್ಯಾಯಾಲಯದ ಪ್ರಶ್ನೆಗಳಿದೆ.
ಹ್ಞೂ
ಅದಕ್ಕೆ ನ್ಯಾಯಾಲಯ ಸ್ವಲ್ಪ ತುಂಬಾ ಯೋಚನೆ ಮಾಡಿ ಏನಿದೆ ಅದು ಫೆಸಿಲಿಟಿ ಮ್ಯಾನ್ಯಲ್ ಇದೆ ಅದನ್ನ ಕೊಡಿ, ಕೊಡ್ತಾ ಇಲ್ವಾ ಅದನ್ನ ಬಗ್ಗೆ ರಿಪೋರ್ಟ್ ಕೊಡಿ, ಅದನ್ನೇ ಕೇಳಿದ್ದದು.
ಹ್ಞೂ ಓಕೆ. ಹ್ಞೂ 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 ಓಕೆ.
ಅವ್ರು ರಿಪೋರ್ಟ್ ಕೊಟ್ರು, ಕಾನೂನು ಪ್ರಾಧಿಕಾರ ಎಲ್ಲ ಕೊಟ್ಟಿದ್ದಾರೆ, ಫೆಸಿಲಿಟಿ ಯಾವ್ದು ಮಿಸ್ ಆಗಿಲ್ಲ ಅಂತ ಕೊಟ್ರು.
ಫೈನ್.
ಮತ್ ಕೋರ್ಟ್ ಏನ್ ಮಾಡೋದೈತೆ ಅವಾಗ?
ಹ್ಞೂ
ಸ್ಪೆಷಲ್ ಆದೇಶ ಮಾಡೋದಕ್ಕೆ ಈ ಲೆವೆಲ್ ಕೋರ್ಟ್ಗಳು ರಿಸ್ಕ್ ತಾಣೋದಿಲ್ಲ.
ಹ್ಞೂ ಹ್ಞೂ
ಅದೇನಾದ್ರೂ ಮತ್ತೆ ಸುಪ್ರೀಂ ಕೋರ್ಟ್ ಅಂತದ್ದು ಹೈಕೋರ್ಟ್ ಅಂತದ್ದು ತಗೋಬೇಕಾಗುತ್ತೆ ವಿನಃ ಈ ಲೆವೆಲ್ ಕೋರ್ಟ್ಗಳು ಖಂಡಿತ ತಗೊಳೋದಿಲ್ಲ.
ಹ್ಞೂ ಫೈನ್ ಫೈನ್ ಫೈನ್. ನಾನು ಚರ್ಚೆ ಮತ್ತೆ ಮುಂದುವರಿಸ್ತೀನಿ, ಒಂದು ಬ್ರೇಕ್ ಆದಮೇಲೆ.
ಇದು ನಿಮ್.